ಎಲ್ರಿಗೂ ನಮಸ್ಕಾರ. ನಾನು ದೇವೇಂದ್ರ, ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರು. ಹಾಗೆ ನನ್ನ ಪಕ್ಕದಲ್ಲಿ ನಿಂತಿರ್ತಕ್ಕಂಥವ್ರು ಜಿಲ್ಲಾ ಖಜಾಂಚಿಯಾಗಿ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ST Purnesh, ಹಾಗೆ ನನ್ನ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ರಾಜ್ಯ ಪರಿಷತ್ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ಚೇತನ್ ರವರಿದ್ದಾರೆ. ಈ ಹಿಂದೆ 2019-24ರ ಅವಧಿಯಲ್ಲಿ ನಾನು ಜಿಲ್ಲಾಧ್ಯಕ್ಷನಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇಡೀ ಜಿಲ್ಲೆಯ ನೌಕರರ ಮನಸ್ಸನ್ನು ಗೆದ್ದಿದ್ದೀವಿ ಅಂದ್ಕೊಂಡಿದ್ದೀವಿ. ನಾವು ಬಹುಶಃ ಇಡೀ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲೂ ಇಲ್ಲದಂತಹ ಒಂದು ಕೆಲಸವನ್ನು ಮಾಡಿ ಸುಮಾರು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿ ಅದರ ಭಾಗವಾಗಿ ಸರ್ಕಾರದಿಂದ 1 ಕೋಟಿ ಅನುದಾನವನ್ನು ತಂದಿದ್ದಲ್ಲದೆ ನೌಕರರಿಂದ ಒಂದು ದಿನದ ವೇತನವಾಗಿ ಸುಮಾರು 80 ಲಕ್ಷ ರೂಪಾಯಿಯನ್ನು ಕೂಡ ಪಡೆದಿದ್ದೇವೆ. ಮತ್ತು ಸಂಘದ ಹಳೆಯ ಕಟ್ಟಡದ ಪಕ್ಕದಲ್ಲಿ ಒಂದು ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅತಿಥಿ ಗೃಹವನ್ನು ನಿರ್ಮಾಣ ಮಾಡಿ ಕಡಿಮೆ ವೆಚ್ಚದಲ್ಲಿ ನೌಕರರಿಗೆ ರೂಮ್ಗಳನ್ನು ಕೊಡ್ತಕ್ಕಂಥ ವಸತಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಹಿಂದಿನ ಅವಧಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಏನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರನ್ನು ಕರೆಸಿ ನೌಕರರಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿಸಿದ್ದೇವೆ. ಒಂದು ರೀತಿಯಲ್ಲಿ ಏನೂ ಇಲ್ಲದಂತಹ ಚುನಾವಣೆ ಅವಿರೋಧವಾಗಿ ಆಯ್ಕೆ ಆಗ್ತಕ್ಕಂಥ ಆ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ SL ಭೋಜೇಗೌಡರು ವಿಧಾನ ಪರಿಷತ್ ಸದಸ್ಯರು ರಾಜಕೀಯ ಹಸ್ತಕ್ಷೇಪ ಮಾಡಿ ನಮ್ಮ ಚುನಾವಣೆಯನ್ನು ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇರ್ತಕ್ಕಂಥ, ಪಾರದರ್ಶಕವಾಗಿ ನಡೀತಾ ಇರ್ತಕ್ಕಂಥ ಚುನಾವಣೆಯನ್ನು ಹದಗೆಡಿಸಿದ್ದಾರೆ. ಕಾರಣ ಇಷ್ಟ, ಅವರಿಗೆ ಏನು ವೈಯಕ್ತಿಕ ದ್ವೇಷ ಏನಿದೆಯೋ ಗೊತ್ತಿಲ್ಲ. ನಾವು ಸಂಘದ ಪದಾಧಿಕಾರಿಗಳು ಏನೀಗಾಗಲೇ ತಮಗೆಲ್ಲ ಗೊತ್ತಿದೆ, ತಾಲೂಕಿನಿಂದ 7 ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ, ಜಿಲ್ಲೆಯಲ್ಲಿ 66 ನಿರ್ದೇಶಕ ಬಂಧುಗಳು ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೆ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ತಾವ್ಯಾರೂ ಕೂಡ ವಿಚಲಿತರಾಗೋದು ಬೇಡ. ನಮ್ಮ ಜೊತೆ ನ್ಯಾಯ ಇದೆ, ಸತ್ಯ ಇದೆ. ಇಲ್ಲಿ ದಬ್ಬಾಳಿಕೆ ಬೇಡ. ಇಲ್ಲಿ ಹೆದರ್ಸ್ತಕ್ಕಂಥ ಕೆಲಸವನ್ನು ಮಾನ್ಯ ಭೋಜೇಗೌಡರು ಮಾಡ್ತಿದ್ದಾರೆ. ನಮ್ಮ ಸಂಘದ ಚುನಾವಣೆಗೂ ರಾಜಕೀಯ ವ್ಯಕ್ತಿಗಳಿಗೂ ಯಾವುದೇ ಸಂಬಂಧ ಇಲ್ಲ. ಆದರೆ ಅನಗತ್ಯ ಹಸ್ತಕ್ಷೇಪ ಮಾಡಿ ಕರ್ತವ್ಯದ ಅವಧಿಯಲ್ಲಿ ನಮ್ಮ ಮಹಿಳಾ ಸಿಬ್ಬಂದಿಯನ್ನು, ಮಹಿಳಾ ಸಿಬ್ಬಂದಿ ಬಗ್ಗೆ ಗೌರವ ಇಲ್ಲದ ಹಾಗೆ ಮತ್ತು ಜೊತೆಗೆ ನಮ್ಮ ನಿರ್ದೇಶಕ ಬಂಧುಗಳನ್ನು ಪದೇ ಪದೇ ಮನೆಗೆ ಕರೆಯುವುದರ ಮೂಲಕ ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ, ಹೆದರಿಸ್ತಾ ಇದ್ದಾರೆ. ಜೊತೆಗೆ ರೆಸಾರ್ಟಿಗೆ ಬರಬೇಕು, ನೀನು ವಿತ್ ಲಗೇಜ್ ನೀನು ಸೋಮವಾರ ಮಧ್ಯಾಹ್ನ ರೆಡಿಯಾಗಿ ಬರಬೇಕು ಅಂತಕ್ಕಂಥ, ಮತ್ತು ಜೊತೆಗೆ ಜಿಲ್ಲಾಧಿಕಾರಿಗಳನ್ನು, SP ಅವ್ರನ್ನ, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಕೂಡ ಅವರ ಹೆಸರು ಹೇಳಿ ದುರುಪಯೋಗ ಪಡಿಸ್ತಿದ್ದಾರೆ ಅಂತಕ್ಕಂಥ ಆಪಾದನೆ ಇದೆ. ಕೆಲವರನ್ನ ನಿರ್ದೇಶಕರನ್ನ, ಕೆಲವೇ ಕೆಲವು ನಿರ್ದೇಶಕರನ್ನ ಕರೆದು ಆಣೆ ಪ್ರಮಾಣ ಮಾಡ್ತಕ್ಕಂಥ, ನೀನು ಆಣೆ ಪ್ರಮಾಣ ಮಾಡು, ನಿನ್ನ ಮಗಳ ಮೇಲೆ ಮಗ ಅಥವಾ ಚಿಕ್ಕ ಮಕ್ಕಳನ್ನ ಕರೆಸಿ ಅವ್ರ ಮೇಲೆ ಆಣೆ ಪ್ರಮಾಣ ಮಾಡಬೇಕು, ನೀನು ನನಗೆ ನಾನು ಹೇಳಿದವ್ರಿಗೆ ಓಟ್ ಹಾಕಬೇಕು, ದೇವೇಂದ್ರಿಗೆ ಓಟ್ ಹಾಕಬೇಡ ಅಂತಕ್ಕಂಥ ನಿಟ್ಟಿನಲ್ಲಿ ಆಣೆ ಪ್ರಮಾಣ ಮಾಡಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಶೋಚನೀಯ ಮತ್ತು ದುಃಖದ ವಿಷಯ. ಯಾವ್ಯಾವ ಥರದ ಅವ್ಯವಹಾರ ಮಾಡಿದ್ದಾರೆ ಅದು ನನಗೆ ಗೊತ್ತಿದೆ. ನನ್ನ ಹತ್ರ ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡಿದ್ದೇನೆ. ಅವ್ರ ಬಗ್ಗೆ ಮಾತಾಡೋದಾದರೆ ನನ್ನ ಹತ್ರ ಸಾಕಷ್ಟು ದಾಖಲಾತಿಗಳಿದ್ದಾವೆ, ಆದರೆ ಈ ಸಂದರ್ಭ ಸರಿ ಇಲ್ಲ. ಅದನ್ನು ಮುಂದಿನ ದಿನದಲ್ಲಿ ನಾನೇ ಪ್ರೆಸ್ ಮೀಟ್ ಮಾಡಿ ಎಲ್ಲದನ್ನು ಹೇಳ್ತೇನೆ. ಮಾನ್ಯ ಭೋಜೇಗೌಡರು ಗೌರವಾನ್ವಿತರಿದ್ದಾರೆ. ದಯಮಾಡಿ ನಮ್ಮ ಸಂಘದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡಬಾರ್ದು. 7 ವರ್ಷದ ಅವಧಿಯಲ್ಲಿ ತಾವು ತಮ್ಮ ಸಂಘಕ್ಕೆ ಒಂದು ಪೈಸೆಯನ್ನು ಕೊಟ್ಟಿಲ್ಲ ನಮ್ಮ ಭೋಜೇಗೌಡರು. ಅಂದರೆ ನೀವು ನಮ್ಮ ನೌಕರರ ಬಗ್ಗೆ ಇಟ್ಟಿರ್ತಕ್ಕಂಥ ಗೌರವ ಮತ್ತು ಪ್ರೀತಿ ಅದರಲ್ಲೇ ಗೊತ್ತಾಗುತ್ತೆ. ತಾವು ದಯಮಾಡಿ ಗೌಡ್ರೆ, ನಾನು ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಚುನಾವಣೆಗೆ ತಾವು ಹಸ್ತಕ್ಷೇಪ ಮಾಡಬೇಡಿ. ಯಾವ ನಿರ್ದೇಶಕ ಬಂಧುಗಳನ್ನು ತಾವು ಹೆದರಿಸಬೇಡಿ, ಭಯಭೀತರಾಗಿಸಬೇಡಿ. ಅವರು ಸ್ವಂತಿಕೆಯಿಂದ ಮತ ಚಲಾವಣೆ ಮಾಡಲಿ.
Suddi 18 ಸದಾ ನಿಮ್ಮೊಂದಿಗೆ.